ಕೆಎಸ್ಡಿಎಲ್ ವತಿಯಿಂದ ಸಂಸ್ಥೆಯ ಉದ್ಯೋಗಿಗಳಿಗೆ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಆರೋಗ್ಯ ಕಾರ್ಡ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಬೃಹತ್ ಕೈಗಾರಿಕಾ ಸಚಿವ MB Patil ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮೈಸೂರು ಮಹಾರಾಜರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ ಕೆಎಸ್ಡಿಎಲ್ ಸದ್ಯಕ್ಕೆ ವಾರ್ಷಿಕವಾಗಿ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಗಳಿಕೆಗಿಂತ ಹೆಚ್ಚಿನ ವಹಿವಾಟನ್ನು ನಡೆಸ್ತಾ ಇದೆ, ಲಾಭದ ಹಾದಿಯಲ್ಲಿದೆ. ಇದು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಎರಡ್ ಸಾವಿರದ ಐದುನೂರು ಕೋಟಿ ರೂಪಾಯಿ ಹಾಗೂ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಐದು ಸಾವಿರ ಕೋಟಿ ರೂಪಾಯಿ ಮುಟ್ಟಬೇಕು. ವಿದೇಶಗಳಲ್ಲೂ ಕೂಡ ಮಾರುಕಟ್ಟೆ ಸೃಷ್ಟಿಗೆ ಆದ್ಯತೆಯನ್ನ ಬಿಡಲಾಗುತ್ತಿದ್ದು, ಯುರೋಪ್ ಮತ್ತು ಅರಬ್ ರಾಷ್ಟ್ರಗಳಿಗೆ ಕೆಎಸ್ಡಿಎಲ್ ಉತ್ಪನ್ನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಫ್ತು ಮಾಡ್ತಿದ್ದೇವೆ. ಇನ್ನು ಕೆಎಸ್ಡಿಎಲ್ ಆವರಣದಲ್ಲಿ ಸರ್ಕಾರಿ ಕಚೇರಿಗಳಿಗೆ ಸುಸಜ್ಜಿತ ಬೃಹತ್ ಸಂಕೀರ್ಣ ನಿರ್ಮಿಸಲಾಗುವುದು ಅಂತ ಕೂಡ ಮಾಹಿತಿ ನೀಡಿದರು.
ಅಲ್ಲಿರುವಂತಹ ಶಿಕ್ಷಕರೆಲ್ಲ ಒಳ್ಳೆಯವರು ಶಿಕ್ಷಕರು ಒಳ್ಳೆಯವರಿದ್ರೆ ಆ ಗುಡಿಸಲಲ್ಲೂ ಸಹ ಅದು ಶ್ರೇಷ್ಠ ಸಾಧ್ಯ ಆಗ್ತದೆ. ಹಾಗೆ ಇವತ್ತು ಕೆ ಎಸ್ ಡಿ ಇವತ್ತು ಈ ಸಂಸ್ಥೆಗೆ ಯಾರು ಹೃದಯ ಅಂದ್ರೆ ನೀವು ಏನು ನಾವು ಇಲ್ಲಿ ಕೆಲಸ ಮಾಡ್ತಾ ಇರೋಲ್ಲ, ಎಲ್ಲರೂ ಶ್ರಮವಹಿಸಿದ್ದೀರಾ ಇಲ್ಲಿ, ಎಲ್ಲ ಹೃದಯ ಯಾರು ನೀವು. ಈ ಸಂಸ್ಥೆ ಉಳಿಬೇಕಾದ್ರೆ ನಿಮ್ಮ ಸಲುವಾಗಿ. ನಾವು ಸಚಿವರಾಗಿ ಬಂದಿದ್ದೀವಿ, ತಾವು ಮತ್ತೆ ಒಂದು ಜಾರಿಗಾರಿಕೆ ಹೋಗ್ತೀವಿ, ಅಥವಾ ನಾಳೆ ನನಗೆ ಗೊತ್ತಿಲ್ಲ, ಬಹುಶಃ ಇನ್ನೊಂದು ವಾರದಲ್ಲಿ ನಿಮಗೆ ಈ ಕೆ ಎಸ್ ಡಿ ನಿಮ್ಮ ಮಂಡಳಿ ನೇಮಕಾತಿಗಳಾಗ್ತವೆ, ಯಾರೋ ಒಬ್ಬರು ನಿಮ್ಮನ್ನ ಅಧ್ಯಕ್ಷರು ಬರ್ತಾರೆ. ಆದ್ರೆ ನನ್ನ ಉದ್ದೇಶ ಎಷ್ಟೇ ಇತ್ತು, ಇದಕ್ಕೆ ಬಹಳ ದೊಡ್ಡ ಒಂದು ಅವಕಾಶ ಇದೆ, ಪೊಟೆನ್ಷಿಯಲ್ ಬಹಳ ದೊಡ್ಡದು. ಈಗಾಗಲೇ ಪ್ರಶಾಂತ್ ಅವರು ಹೇಳಿದ್ರು, ಮೂರು ಶಿಫ್ಟ್ ಮಾಡಿ ಈಗ ನಾವು ಎಲ್ಲರೂ ಕೂಡಿ ನಮ್ಮ ಸಮನ್ವಯದಿಂದ ಕೆಲಸ ಮಾಡ್ತಾ ಇದ್ವಿ. ಹೀಗಾಗಿ ಇಪ್ಪತ್ತೈದು ಪರ್ಸೆಂಟ್ ನಾವು ಜಾಸ್ತಿ ಉತ್ಪಾದನೆ ಮಾಡಿದ್ವಿ ಮತ್ತು ನಾವು ಮಾರಾಟ ಕೂಡ ಮಾಡಿದ್ದೀವಿ. ಇಂಥ ವ್ಯವಸ್ಥೆಯಲ್ಲಿ ನಾನು ಹೇಳಿದೆ ಹೆಮ್ಮೆ ಬಿಸ್ನೆಸ್ ನಮ್ಮ ಮೈಸೂರು ಸ್ಯಾಂಡಲ್ ಏನಿದೆಯಲ್ಲ, ಇದು ಕಿರಾಣಿ ಅಂಗಡಿಯಲ್ಲಿ ಹೋಗಬೇಕು, ಅಲ್ಲಿ ಲಂಡನ್ ಹೋಗೋದು, ಅಲ್ಲೇ ಕನ್ನಡ ಹೋಗ್ಬೇಕು. ಮೊನ್ನೆ ಒಂದು ಹೀಗೆ ಎರಡು ಮೂರು ನಾಲ್ಕು ದಿವಸದ ಉದಾಹರಣೆ ಮಾತನಾಡಿದೆ. ಯಾರೋ ಒಬ್ರು ಹೋಗಿ ಅವರಿಗೆ ಮೈಸೂರು ಸ್ಯಾಂಡಲ್ ನಾನು ನೆನಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಆ, ಅದ್ಯಾವುದೋ ಪ್ರೀಮಿಯಂ ಬ್ರ್ಯಾಂಡ್ ಅದು. ಬೇರೆ ನಾನು ಆ ಒಂದು ಪ್ರಯತ್ನವನ್ನ ನಮ್ಮ ನೂತನವಾಗಿ ಬಂದಿರುವಂಥ ಎಂ ಡಿ ಪ್ರಶಾಂತ್ ಅವ್ರ ಮೂಲಕ ಇನ್ನುಳಿದೆಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಾವು ಮಾರ್ಗದರ್ಶನ ಮಾಡ್ಕೊಂಡ್ಬಂದು ಅವ್ರಿಗೆ ಆ ಜವಾಬ್ದಾರಿನ ಒಪ್ಪಿಸಿದಾಗ ಭಾಳ ಶ್ರದ್ಧೆಯಿಂದ ಎಲ್ಲ ನೌಕರಸ್ಥರು ಸಿಬ್ಬಂದಿ ವರ್ಗ ಕೆಲಸ ಮಾಡಿದ.
ಇದ್ದಂಥ ವ್ಯವಸ್ಥೆಯಲ್ಲಿ ಇವತ್ತೊಂದು ದಿವಸ ಅವರು ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಇವತ್ತೊಂದು ದಿವಸ ಉತ್ಪಾದನೆಯನ್ನು ಮಾಡಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಇದನ್ನು ಮಾರ್ಕೆಟಿಂಗ್ ಮಾಡಿದ್ದಾರೆ. ಇನ್ನೂ ಭಾಳಷ್ಟು ಅವಕಾಶಗಳಿದೆ, ಪೊಟೆನ್ಷಿಯಲ್ ಭಾಳ ಇದೆ ಇದಕ್ಕೆ. ನಾವು ಇದನ್ನು ಕಿರಾಣ ಅಂಗಡಿ ಅಂದ್ಕೊಂಡು ಲಂಡನ್ ಹ್ಯಾರೋಡ್ಸ್ವರೆಗೆ ಇವತ್ತು ದಿವಸ ಪ್ರತಿ ಒಂದು ಅಂಗಡಿಯಲ್ಲಿ ಇರಬೇಕು. ಮತ್ತು ಆನ್ಲೈನ್ನಲ್ಲಿ ಇವತ್ತು ಇವತ್ತು ಅಮೆಜಾನು, ಮೆನೋರ್ ಅಂತ ಆನ್ಲೈನ್ನಲ್ಲಿ ಇವತ್ತು ಕೂಡ ಇದು ಲಭ್ಯ ಆಗಬೇಕು. ಇದಕ್ಕೊಂದು ಪ್ರೊಫೆಷನಲ್ ಟಚ್ ತರಬೇಕು.